ನಾನು ಬ್ಯಾಗು ಹಾಕ್ಕೊಂಡಿನಿ. ಅದು ಹಾಕ್ಕೊಂಡು ಹಾಕ್ಕೊಂಡು ಕಿತ್ತ ಹಾಕ್ಬಿಟ್ಟಿದ್ದಾರೆ. ಆ್ಯಂಡ್ ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವರಿಗೆ ಸುಬ್ಬಿ 8 ಗಂಟೆಗೆ ಎದ್ದಿದ್ದಾಳೆ. ನಾವೆಲ್ಲ 6:30 ಹಂಗೆ ಎದ್ವಿ, ಇವಳು 8 ಗಂಟೆಗೆ ಎದ್ದಿದ್ದಾಳೆ. ರಾತ್ರಿ ಚೆನ್ನಾಗಿ ಚಿಕನ್ ತಿಂದು ಮಲಗಿದ್ದಾಳಲ್ಲ ಪಾಪ, ಎಚ್ಚರ ಆಗಿಲ್ಲ ನನ್ನ ಬಂಗಾರಿಗೆ ಅಲ್ವಾ? ಸಾಕು ಸಾಕು. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಒಂದಿಷ್ಟು, ನಾನಿವತ್ತು ಆಫೀಸಿಗೆ ಹೋಗಲ್ಲ, ಸೊ ಅದಕ್ಕೆ ನನ್ನ ಡೈಲಿ ರುಟೀನ್ ಹೆಂಗಿರುತ್ತೆ. ಬಿದ್ದಾಗಲೇ ಬಾಗ್ಲ ಹತ್ರ ನೋಡು, ಕಿಸಿಯಕತ್ತ ನೋಡು, ಎಲ್ಲಿ ತೋರಿಸು ತೋರ್ಸು, ಎಲ್ಲಿ ಬಿದ್ದೀಯ? ನಾನು ಒಂದಿಷ್ಟು ಮಾತಾಡೋದಿದೆ. ಆ್ಯಂಡ್ milestone ಹೇಗೆ ಕಂಪ್ಲೀಟ್ ಮಾಡೋದು ಅಂತಂದೇಳಿ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಮಕ್ಕಳದ್ದು milestone ಹೇಗೆ ಕಂಪ್ಲೀಟ್ ಮಾಡೋದು ಆ್ಯಂಡ್ ಆದಷ್ಟು ಬೇಗ ಹೇಗೆ ನಡೀಲಿಕ್ಕೆ ಏನು ಎಸ್, ಇನ್ನು ಶುಕ್ರವಾರ ಆಗಿರೋದ್ರಿಂದ ನಾನು ಎಲ್ಲ ಸ್ನಾನ ಮಾಡಿಕೊಂಡು ಹೂವೆಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನಿವತ್ತು ತುಪ್ಪ ದೀಪನ ಹಾಕಿದ್ದೆ. ನನಗೆ ಏನೋ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ ತುಪ್ಪ ದೀಪ ಹಾಕಿ ಪೂಜೆ ಮಾಡಿದರೆ. ಆ್ಯಂಡ್ ಎಸ್, ನೀವು ಕೂಡ ಟ್ರೈ ಮಾಡಿ, ಟೆಸ್ಟ್ ಮಾಡಿ, ಟ್ರೈ ಮಾಡೋದಕ್ಕಿಂತ ಟೆಸ್ಟ್ ಮಾಡಿ, ತುಂಬಾ ಒಳ್ಳೆಯ ಪಾಸಿಟಿವ್ ವೈಬ್ಸ್ ಬರುತ್ತೆ. ತುಪ್ಪ ದೀಪ ಹಚ್ಚಿ ಮತ್ತು ಧೂಪ ಎಲ್ಲ ಹಾಕಿ ಈ ಥರ ಪೂಜೆ ಮಾಡಿದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಸೊ ನನಗೂ ಕೂಡ ಅದೇ ಫೀಲ್ ಆಗ್ತಾಯಿತ್ತು. ನನಗೆ ಶುಕ್ರವಾರ ಅಂದರೆ ಏನೋ ಒಂಥರ ನನಗೆ ಅಟ್ಯಾಚ್ಮೆಂಟ್, ನಂಗೆ ತುಂಬಾ ಇಷ್ಟವಾದಂಥ ದಿನ ಶುಕ್ರವಾರ ಮತ್ತು ಭಾನುವಾರ. ಫ್ರೆಂಡ್ಸ್ ನೋಡಿ, ಇಲ್ಲಿ ಅಮ್ಮು ಹೇರ್ ಬ್ಯಾಂಡ್ ಹಾಕ್ಕೊಂಡಿದ್ದಾಳೆ. ನಾನು ಅಂದೆ, ಅಮ್ಮು ವಿಡಿಯೋ ಮಾಡ್ತೀನಿ ಹೇರ್ ಬ್ಯಾಂಡ್ ಹಾಕೋಣ ಅಂತ ಅಂದೆ. ಹ್ಞೂ ಅಂತಂದೇಳಿ ಹೇರ್ ಬ್ಯಾಂಡ್ ಹಾಕ್ಸ್ಕೊಂಡ್ಲು. ಹೇರ್ ಬ್ಯಾಂಡ್ ಹಾಕ್ಸ್ಕೊಂಡು ನನ್ನ ಫೋನ್ ತಂದು ಕೊಡ್ತಾಳೆ ವಿಡಿಯೋ ಮಾಡು ಅಂತ. ಎಷ್ಟು ಕ್ಯಾಮ್ರಾ ಹುಚ್ಚು. ಏನು ಏನೇನೋ ಮಾತಾಡ್ತಾಳೆ ಅಂದರೆ, ಇನ್ನೊಂದು ನಮ್ಮ ಮಯೂಕ್ಕಿಂತ ಕ್ಲಿಯರಾಗಿ ಮಾತಾಡ್ತಾಳೆ ಅವಳು. ನಾವೇನು ಮಾತಾಡ್ತೀವೋ ಅದನ್ನೇ ಮಾತಾಡ್ತಾಳೆ. ಆ್ಯಂಡ್ ರಿಟರ್ನ್ ಬೇಗ ಮಾತಾಡ್ತಾಳೆ. ಈಗ ನಡಿ ನೀನು ಅಂದರೆ ನಡಿ ಅಂತಾಳೆ, ಹೋಗೆ ಅಂದರೆ ಹೋಗೆ ಅಂತಾಳೆ. ಹಂಗನ್ಬಾರ್ದು. ನೋ ಅಂಬ ಕಚ್ಚಿ.
ತುಂಬ ಪೇರೆಂಟ್ಸಿಗೆ ತುಂಬ ಟೆನ್ಷನ್ ಇರುತ್ತೆ, ನನ್ನ ಮಕ್ಕಳು ಇನ್ನೂ ನಡೀತಾ ಇಲ್ಲ, ನನ್ನ ಮಕ್ಳಿಗೆ ಇನ್ನೂ ಮಾತು ಬರ್ತಾ ಇಲ್ಲ, ಇನ್ನೂ ಆದರೂ ಅಂಬೆಗಾಲಲ್ಲಿ ಓಡಾಡ್ತಿಲ್ಲ, ಒಂದು ವರ್ಷ ಆದರೂ ಇನ್ನೂ ನಡೀತಾ ಇಲ್ಲ, ಓಡಾಡ್ತಿಲ್ಲ ಅಂತಂದೇಳಿ ತುಂಬ ಜನಕ್ಕೆ ಟೆನ್ಷನ್ ಇರುತ್ತೆ. ಸೊ ಫಸ್ಟು ನಾನು ಹೇಳಬೇಕಂದ್ರೆ ಎಲ್ಲ ಮಕ್ಕಳು ಒಂದೇ ಥರ ಅಲ್ಲ, ತುಂಬಾ ಡಿಫ್ರೆಂಟಾಗಿರ್ತಾರೆ. ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ, ತುಂಬ ಡಿಫ್ರೆಂಟ್ ಇರ್ತಾರೆ. ಸೊ ಒಂದು ಮಗುನ ನೋಡಿ ಇನ್ನೊಂದು ಮಗುನ ಕಂಪೇರ್ ಯಾವತ್ತೂ ಮಾಡಬಾರ್ದು. ಸೊ ಅದು ಮಾತ್ರ ಫಸ್ಟು ಪಾಯಿಂಟ್ ನಾನು ಹೇಳೋದು. ಈಗ ನನ್ನ ಮಕ್ಕಳಿಗೆ ಬ್ರೈನ್ ಪವರು ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಎಲ್ಲನೂ ಚೆನ್ನಾಗಿದೆ ಅಂದರೆ, ಇನ್ನೊಂದು ಮಗುಗೆ ಅದು ಒಳಗಡೆನೇ, ಹೊಟ್ಟೆ ಒಳಗಡೆ ಇದ್ದಾಗಲೇ ನಾವು ಯಾವ ರೀತಿ ಫುಡ್ ಕೊಡ್ತಿರ್ತೀವಲ್ಲ, ನಾವು ಯಾವ ರೀತಿ ಫುಡ್ ತಿಂತಿರ್ತೀವಲ್ಲ, ಆವಾಗ ನಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಮತ್ತು ಬೋನ್ಸ್ ಏನು ಸ್ಟ್ರಾಂಗ್ ಆಗಲಿಕ್ಕೆ ಅದಕ್ಕೆಲ್ಲನೂ ನಾವು ಫುಡ್ ತೊಗೊಂಡ್ರೆ ಮಾತ್ರ ಅವರು ಹುಟ್ಟಿದ ಮೇಲೆ ಚೆನ್ನಾಗಿ ಏನು ಶಾರ್ಪ್ ಆಗಿರೋದು ಆ್ಯಂಡ್ ಬೋನ್ ಸ್ಟ್ರಾಂಗ್ ಆಗಿ ಆ್ಯಂಡ್ milestone ಕಂಪ್ಲೀಟ್ ಮಾಡಲಿಕ್ಕೆ ಅದು ಕೂಡ ಹೆಲ್ಪ್ ಆಗುತ್ತೆ. ನಾವು ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಇದ್ದಾಗ ನಾವು ಫಸ್ಟು ಚೆನ್ನಾಗಿ ಫುಡ್ ತೊಗೋಬೇಕು. ಆ್ಯಂಡ್ ಚೆನ್ನಾಗಿ ಫುಡ್ ತೊಗೊಳೋದಂದರೆ ಏನು ಬೇಕದು ತಿನ್ನೋದಲ್ಲ, ಒಳ್ಳೆ ಏನು calcium, vitamin and iron content, ಅದು ನಾವು ಪ್ರೋಟೀನ್ಸ್ ಅದೆಲ್ಲ ಪ್ರೋಟೀನ್ ಅಂಶ ಅಂಥದ್ದು ನಾವು ಚೆನ್ನಾಗಿ ತೊಗೊತಾ ಇರಬೇಕು. ಆವಾಗ ನಾವು ತೊಗೊಳೋದ್ರಿಂದ ನಮ್ಮ ಹೊಟ್ಟೆಲಿರುವಂಥ ಮಗುವಿಗೂ ಕೂಡ ಏನು ಹೋಗ್ತಾ ಇರುತ್ತೆ ಅದು. ಸೊ ಒಂದು ಕಾರ್ಡಿಂದ ಈಗ ನಮ್ಮ ಹೊಟ್ಟೆಲಿರುವಂಥ ಮಗುವಿಗೆ ಒಂದು ಕಾರ್ಡಿಂದ ನಮ್ಮ ಪಾಪುಗೆ ನಾವೇನೇ ತಿಂದರೂ ಅದು ಅಂಶ ಹೋಗೋದಷ್ಟೆ. ಆ್ಯಂಡ್ ಅವಾಗಿಂದ ನಾವು ಚೆನ್ನಾಗಿ ತಿಂದರೆ ಸೊ ಮಕ್ಕಳು ಕೂಡ ಚೆನ್ನಾಗಿ ಬೆಳೀತಾರೆ ಆ್ಯಂಡ್ ಸ್ಟ್ರಾಂಗ್ ಆಗಿರ್ತಾರೆ, ಬೋನ್ ಸ್ಟ್ರಾಂಗ್ ಆಗಿರುತ್ತೆ ಆ್ಯಂಡ್ ಬ್ರೈನ್ ಕೂಡ ತುಂಬಾ ಚೆನ್ನಾಗಿ ಚುರುಕಾಗಿರುತ್ತೆ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಪ್ರೆಗ್ನೆನ್ಸಿನಲ್ಲಿ ಏನೇನೆಲ್ಲ ತಿನ್ನಬೇಕು ಆ್ಯಂಡ್ ಪಾಪು ವೆಯ್ಟ್ ಗೇನ್ ಆಗಲಿಕ್ಕೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಅನಿಸುತ್ತೆ. ಹಾಂ ಹೌದು, ವಿಡಿಯೋ ಮಾಡಿದ್ದೀನಿ ನಾನು. ಸೊ ನನ್ನ ಪ್ರೀವಿಯಸ್ ವೀಡಿಯೋಸ್ನ ನೀವು ಚೆಕ್ ಮಾಡಿದರೆ ಸಿಗುತ್ತೆ ನಿಮಗೆ. ಸೊ ನೀವು ಹೋಗಿ ನೋಡ್ಬೋದು, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಪ್ರೆಗ್ನೆನ್ಸಿನಲ್ಲಿ ವೆಯ್ಟ್ ಗೇನ್, ಪಾಪು ವೆಯ್ಟ್ ಗೇನ್ ಆಗಲಿಕ್ಕೆ ಏನೇನೆಲ್ಲ ತಿನ್ನಬೇಕು ಅಂತಂದೇಳಿ ಅದರಲ್ಲೆಲ್ಲ ನಾನು ಹೇಳಿದ್ದೀನಿ. ಸೊ ನೀವು ಹೋಗಿ ವಿಡಿಯೋನ ನೋಡ್ಬೋದು. ಆ್ಯಂಡ್ ಇವಾಗ ನಾನು ನನ್ನ ಮಗಳಿಗೆ ಕೊಟ್ಟಿದ್ದು, ನನ್ನ ಮಗನಿಗೆ ಈಗ ನನ್ನ ಮಗ ಒಂಥರ ಇದ್ದರೆ ನನ್ನ ಮಗಳು ಒಂಥರ, ಅಂದರೆ ನನ್ನ ಮಗ ಸ್ವಲ್ಪ ಲೇಟಾಗಿ milestone ಕಂಪ್ಲೀಟ್ ಆಗಿದ್ದು, ನನ್ನ ಮಗಳು ಹೆಂಗೆ ಬೆಳೆದ್ಲಂತಲೇ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ನಂಗೆ ಈಗಲೂ ಅವಳು ಅಂಬೆಗಾಲೇ ಇಟ್ಟಿರೋದು ನನಗೆ ನೆನಪೇ ಇಲ್ಲ.
ಡೈರೆಕ್ಟಾಗಿ ಕೂತ್ಲು, ಡೈರೆಕ್ಟಾಗಿ ನಡೆದ್ಲು. ಕೂತಿದ ತಕ್ಷಣ ಎದ್ದು ನಿಂತ್ಕೊಂಡು ಏನೋ ಸ್ಟೆಪ್ ಹೆಜ್ಜೆ ಹಾಕಲಿಕ್ಕೆ ಅವಳು ಟ್ರೈ ಮಾಡಿದ್ಲು. ಸೊ ಅದು ಅಷ್ಟೇ ನೆನಪಿರೋದು. ಅವಳು ಅಂಬೆಗಾಲು ಹಾಕಿರೋದು ನನಗೆ ನೆನಪಿಲ್ಲ. ಇನ್ನು ಮಯ್ಯು ಜಾಸ್ತಿ ಅಂಬೆಗಾಲಲ್ಲ, ಅವನು ಒಂದೂವರೆ ವರ್ಷಕ್ಕೆ ಅವನು ನಡೆದಿದ್ದು. ನನ್ನ ಮಗಳು 9 ತಿಂಗಳಿಗೆ ನಡೆದಿದ್ದಾಳೆ. ಆ್ಯಂಡ್ ಬೇಗನೆ 9 ತಿಂಗಳಿಗೆ ಅವಳಿಗೆ ಮಾತು ಬಂದಿರೋದು. ಸೊ ನನ್ನ ಮಗಳಿಗೆ ನಾನು ಏನು ಕೊಟ್ಟಿದ್ದೆ ಅಂತಂದು ಹೇಳಿ ನಾನು ಹೇಳ್ತೀನಿ. ಸೊ ಅದು ನಾನು ಫಸ್ಟ್ ಹೇಳಿದಂಗೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಮೈಯುಗೆ ನಾನು ಏನೂ ತಿಂದಿದ್ದಿಲ್ಲ. ನಾನು ಹೆಂಗೆ ಬೇಕು ಹಂಗೆ, ಅದು ಆಲ್ಮೋಸ್ಟ್ ಕಾಮನ್. ಅದು ಫಸ್ಟ್ನೇ ಪಾಪುಗೆ ಯಾವ ರೀತಿ ನಾವು ಫುಡ್ ತೊಗೋಬೇಕು ಅನ್ನೋದು ಕೆಲವೊಬ್ರಿಗೆ ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಈ ಥರ ವೀಡಿಯೋಸ್ ಯೂಟ್ಯೂಬ್ ವೀಡಿಯೋಸಲ್ಲೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಸೊ ಅವರು ಚೆನ್ನಾಗಿ ಫುಡ್ನ ತೊಗೊತಿರ್ತಾರೆ. ಬಟ್ ನಾನು ಎಸ್ ಕಾಲ್ ಬಂದಿತ್ತು. ನಾನು ಏನು ಹೇಳ್ತಾ ಇದ್ದೆ ಅಂದರೆ, ನನ್ನ ಮಗಳಿಗೆ ನಾನು ನನ್ನ ಮಗಳು ಹೊಟ್ಟೆ ಒಳಗಡೆ ಇದ್ದಾಗೆ ನಾನು ತುಂಬಾ ಚೆನ್ನಾಗಿರುವಂಥ ಫುಡ್ನ ತೊಗೊತಿದ್ದೆ. ಜಾಸ್ತಿ ಅಂದರೆ ಹಣ್ಣು, ಡ್ರೈ ಫ್ರೂಟ್ಸ್, ಹಣ್ಣು ಡ್ರೈ ಫ್ರೂಟ್ನ ತೊಗೊತಾ ಇದ್ದಿದ್ದು. ಸೊ ಅದನ್ನು ನಾನು ತುಂಬ ಚೆನ್ನಾಗಿ ತೊಗೊಂಡಿದ್ದೆ. ನಾನು ಡೈಲಿ ಒಂದೊಂದು ಲಡ್ಡು ಮಾಡ್ಕೊಂಡು ನಾನು ತಿಂತಾಯಿದ್ದೆ. ಸೊ ಅದನ್ನು ಯಾವ ರೀತಿ ಲಡ್ಡು ಮಾಡೋದು ಅಂತಂದೇಳಿ ನಾನು ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಆ ಥರ ಎಲ್ಲ ತಿಂದಾಗೆ ನಾನು ಜಾಸ್ತಿ ಅಂದರೆ ಪ್ರೋಟೀನ್ಸ್ ಜಾಸ್ತಿ ತಿಂತಾ ಇದ್ದಿದ್ದು, ಪ್ರೋಟೀನ್ಸು ಮತ್ತು ಕ್ಯಾಲ್ಶಿಯಮ್ ಐಟಮ್ಸ್. ನಾನು ಟ್ಯಾಬ್ಲೆಟ್ಸ್ ಕೂಡ ತೊಗೊತಾ ಇದ್ನಲ್ಲ, ಸೊ ಟ್ಯಾಬ್ಲೆಟ್ಸು ಕೂಡ ನಾನು ಎಷ್ಟು 5 ಮಂತ್ಸ್ವರೆಗೂ ಅಷ್ಟೇ ನಾನು ತೊಗೊಂಡಿದ್ದೆ. ಅಂದರೆ 30 ಟ್ಯಾಬ್ಲೆಟ್ಸ್ ಕೊಟ್ಟಿರೋದ್ರಲ್ಲಿ ನಾನು 10 ಟ್ಯಾಬ್ಲೆಟ್ ಅಷ್ಟೇ ನಾನು ತೊಗೊತಿದ್ದಿದ್ದು. ಮತ್ತು ನಾನು ಟ್ಯಾಬ್ಲೆಟ್ಸ್ ಅಂದರೆ ನನಗೆ ಮೊದಲೇ ಆಗಲ್ಲ, ನಾನು 10 ಟ್ಯಾಬ್ಲೆಟ್ ಅಷ್ಟೇ ತೊಗೊತಾ ಇದ್ದಿದ್ದು. 30 ಟ್ಯಾಬ್ಲೆಟ್ ಬರಿತಾ ಇದ್ದೆ ಪ್ರತಿ ತಿಂಗಳು. 30 ಟ್ಯಾಬ್ಲೆಟ್ ಬರೆದಾಗ 10 ಟ್ಯಾಬ್ಲೆಟ್ ಅಷ್ಟೇ ನಾನು ತೊಗೊತಾ ಇದ್ದಿದ್ದು. ಬಟ್ ಅದರಿಂದ ಜಾಸ್ತಿ ಏನು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಿದ್ರಲ್ಲ, ಅದರಿಂದನೂ ಕೂಡ ಮಗುವಿಗೆ ಹೆಲ್ಪ್ ಆಗುತ್ತೆ. ಬಟ್ ಅದ್ರ ಜೊತೆಗೆ ನಾವು ತಿನ್ನೋ ಅಂಥ ಆಹಾರದಲ್ಲೂ ಕೂಡ ನಾವು ಒಂದಿಷ್ಟು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾವು ತಿನ್ನೋವಂಥ ಆಹಾರದಲ್ಲಿ ನಮ್ಮ ಮಗುಗೆ ಹೋಗುತ್ತಲ್ಲ, ಸೊ ಅದಕ್ಕೆ ನಾವು ಚೆನ್ನಾಗಿರೋ ಐಟಮ್ಸ್ನ ತಾವು ತಗೋಬೇಕು. ಆ್ಯಂಡ್ ಅವಳು 9 ತಿಂಗಳಿಗೆ ಏನು ಹೆಜ್ಜೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ 10 ತಿಂಗಳಿಗೆ ಅವಳಿಗೆ ಮಾತು ಬಂತು ಚೆನ್ನಾಗಿ, ಅಮ್ಮ ಅಂತ ಹೇಳೋಕ್ಕೆ, ಪಪ್ಪ ಅಂತ ಹೇಳೋಕ್ಕೆ, ಆ್ಯಂಡ್ ಓಮ್ ಅನ್ನೋದಕ್ಕೆ. ಕೆಲವೊಂದು ಬೇಸಿಕ್ ವರ್ಡ್ಸ್ ಎಲ್ಲ ಅವಳು 9.5 10 ತಿಂಗಳಲ್ಲಿ ಅವಳು ಆಲ್ರೆಡಿ ಮಾತಾಡ್ತಾಯಿದ್ಲು. ಸೊ ಆವಾಗ ನಮಗೆ ಶಾಕ್ ಆಗ್ತಾಯಿತ್ತು. ಮತ್ತು ನಾನು 6 ತಿಂಗಳಲ್ಲಿ ನಾನು ಒಂದು ಇದೇ ಒಂದು ಏನು ನಾನು ಮನೇಲಿ ಯಾವುದೇ ರೀತಿ ಏನು ಸೆರ್ಲ್ಯಾಕ್ ಥರದ್ದಾಗಿರಲಿ ನಾನು ಮನೇಲಿ ನಾನೇನು ಪ್ರಿಪೇರ್ ಮಾಡಿದ್ದಿಲ್ಲ. ಯಾಕೆಂದರೆ ಇಬ್ಬರು ಮಕ್ಕಳನ್ನ ನೋಡ್ಕೊಳೋದಾಗಿತ್ತಲ್ಲ, ಸೊ ಅದಕ್ಕೆ ನನಗೆ ಆಗ್ತಾ ಇದ್ದಿದ್ದಿಲ್ಲ ಅಂತಂದೇಳಿ ನಾನು ಒಂದು ತುಂಬ ಸರಿ ತುಂಬ ವೆಬ್ಸೈಟೆಲ್ಲ ಚೆಕ್ ಮಾಡಿದ್ದೆ. ನಾನು ಜಾಸ್ತಿ ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಇರೋದರಿಂದ ಎಲ್ಲ ಕಡೆಯೂ ನಾನು ಸರ್ಚ್ ಮಾಡುವಾಗ ನನಗೆ ಒಂದು ಏನು ಸೆರ್ಲ್ಯಾಕ್ ಅಲ್ಲ, ಸಾರಿ, ಪ್ರಾಡಕ್ಟ್ ಯಾವುದದು ಜೀನಿ ಅನ್ನೋ ಒಂದು ಪೌಡರ್ ಸಿಕ್ತು ನನಗೆ, ಜೀನಿ ಮಿಲೆಟ್ ಅನ್ನೋ ಪೌಡರು. ಸೊ ಅದರಲ್ಲಿ ಸಿಕ್ಕಾಪಟ್ಟೆ ಅಂಶ ಇರೋದ್ರಿಂದ ನನಗೆ ತುಂಬಾ ಇಷ್ಟ ಆಯಿತು. ಅವ್ರು ಹೇಳಿದರು, ಈ ಒಂದು ಪೌಡರ್ ಕೊಡೋದ್ರಿಂದ, ಈ ಒಂದು ಜೀನಿ ತಿನ್ನೋ ನಿಮ್ಮ ಮಕ್ಳಿಗೆ ಕೊಡೋದ್ರಿಂದ ಆದಷ್ಟು ಬೇಗನೆ ನಡೆಯೋದು, ಬೇಗ ಮಾತಾಡೋದು, ಲವಲವಿಕೆಯಿಂದ ಇರ್ತಾರೆ ಅಂತಂದೇಳಿ ಹೇಳ್ತಾಯಿದ್ರು. ಸೊ ನೋಡೋಣ, ಒಂದು ಬಾಕ್ಸ್ ತೊಗೊಂಡು ನೋಡೋಣ ಅಂತ ಅಂದ್ಕೊಂಡು ನಾನು ತೊಗೊಂಡೆ, ತರಿಸಿದ್ದೆ ನಾನು ಜೀನಿ 6 to 12 months ಅಷ್ಟು ಬರುತ್ತೆ ಅದು. ಸೊ ಅದನ್ನು ತರಿಸಿ ನಾನು 6 ಮಂತಿಂದ ಒಂದು ವರ್ಷದವರೆಗೂ ನಾನು ಖಾಲಿ ಮಾಡಿರುವಂಥದ್ದು 9 ಪ್ಯಾಕೆಟ್ನ ನಾನು ಖಾಲಿ ಮಾಡಿರೋದು. 9 ಪ್ಯಾಕೆಟ್ ಅಂದರೆ ಒಂದು ಅರ್ಧ ಕೆಜಿ ಇರುತ್ತೆ, 9 ಅಂದರೆ 4.5 ಕೆಜಿ ಆಗುತ್ತೆ ಅಲ್ವಾ? 4.5 ಕೆಜಿಯಷ್ಟು ನಾನು ನನ್ನ ಮಗಳಿಗೆ ನಾನು ಕೊಟ್ಟಿರೋದು. ಡೈಲಿ ಬೆಳಗ್ಗೆ ನಾನು ಜೀನಿ ಮಾಡಿಕೊಡ್ತಾಯಿದ್ದೆ. ಸೊ 6 ಮಂತಿಂದ ಡೈಲಿ ಜೀನಿ ಮಾಡಿಕೊಡುವಾಗ ಅವಳು ತುಂಬಾ ಏನು ಇಷ್ಟಪಟ್ಟು ತಿಂತಾಯಿದ್ಲು. ಸೊ ಆವಾಗ ನನಗೆ ಅನ್ನಿಸ್ತು, ಆವಾಗಿಂದನೂ ಅವಳು ಒಂಥರ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾಯಿದ್ಲು. ಏನು ತುಂಬ ಆ್ಯಕ್ಟಿವ್ ಆಗಿರ್ತಾಯಿದ್ಲು, ತುಂಬ ಶಾರ್ಪಾಗಿ ಏನೇ ಮಾತಾಡ್ಸಿದ್ರು ತುಂಬ ಚೆನ್ನಾಗಿ ಶಾರ್ಪಾಗಿರ್ತಾಯಿದ್ಲು, ಬೇಗನೆ ರೆಸ್ಪಾನ್ಸ್ ಮಾಡ್ತಾಯಿದ್ಲು. ಆವಾಗ ನನಗೆ ಅನಿಸ್ತು, ಒಂದು ಪ್ಯಾಕೆಟ್ ಖಾಲಿ ಮಾಡಾಗಿದ್ಮೇಲೆ ನಂಗೆ ಗೊತ್ತಾಯ್ತು, ಓ ಇದು ತುಂಬಾ ಪವರ್ಫುಲ್ ಯೂಸ್ ಆಗುತ್ತೆ ಅಂತಂತ ಹೇಳಿ ಅಂದ್ಕೊಂಡು. ಸೊ ನಾನು ಕಂಟಿನ್ಯೂಸ್ ಆಗಿ ತರಿಸ್ತಾ ಇದ್ದೆ. ಮತ್ತು ಈಗ ಒಂದು ವರ್ಷ ಆದಮೇಲೆ ಏನು ಕೊಡ್ತೀನಿ ಅಂತಂದೇಳಿ ನಾನು ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಾನು ಹೇಳ್ತೀನಿ. ಆ್ಯಂಡ್ ಅದರಿಂದನೂ ಕೂಡ ನನ್ನ ಮಗಳಿಗೆ ಒಂದು ಸ್ವಲ್ಪ ಪ್ರೋಟೀನ್ಸ್, ಕ್ಯಾಲ್ಶಿಯಂ, ವಿಟಮಿನ್ ಎಲ್ಲನೂ ಸಿಕ್ತು. ಆ್ಯಂಡ್ ಆವಾಗ ಅದರಿಂದನೇ ನನ್ನ ಮಗಳು ನಡೆದಿದ್ದು ಒಂದು 50% ಅಷ್ಟು ಅದನ್ನು ಕೊಡೋದಕ್ಕೆ ನನ್ನ ಮಗಳು ಚೆನ್ನಾಗಿ ನಡೆದಿದ್ದು. ಬೇರೆಯವ್ರದ್ದು ಹೆಂಗೇನೋ ಗೊತ್ತಿಲ್ಲ, ಬಟ್ ನನ್ನ ಮಗಳದ್ದು ಈ ಥರ ಆಯಿತು. ಮತ್ತು ಕೆಲವೊಬ್ರು ಹೇಳ್ತಾರೆ ಹೆಣ್ಮಕ್ಳು ಬೇಗ ನಡೀತಾರೆ, ಬೇಗ ಮಾತಾಡ್ತಾರೆ ಅಂತಂದೇಳಿ ಅಂತಾರೆ. ಬಟ್ ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡು ಮಕ್ಕಳು ಕೂಡ ಬೇಗ ಬೆಳೀತಾರೆ. ಬಟ್ ಕೆಲವು ಹೆಣ್ಣು ಪಾಪುಗಳು ಅಷ್ಟೇ, ಏನು ಬೇಗ ನಡ್ದಿರಲ್ಲ, ಬೇಗ ಮಾತು ಬಂದಿರಲ್ಲ. ಸೊ ಅವು ಅದಕ್ಕೆ ನಾನು ಒಪ್ಕೊಳಲ್ಲ ಹೆಣ್ಮಕ್ಳು ಅಷ್ಟೇ ಬೇಗ ಡೆವಲಪ್ಮೆಂಟ್ ಆಗ್ತಾರೆ ಅಂತ ಅನ್ನೋದಕ್ಕೆ. ಬಟ್ ನಾವೇನು ಆಹಾರ ಕೊಡ್ತೀವೋ, ನಾವೇನು ಪ್ರೆಗ್ನೆನ್ಸಿನಲ್ಲಿ ತಿಂದಿರ್ತೀವೋ ಅದೇ ನಮ್ಮ ಮಕ್ಕಳಿಗೆ ಬೋನ್ ಸ್ಟ್ರಾಂಗ್ ಆಗಲಿಕ್ಕೆ ಆ್ಯಂಡ್ ಬ್ರೈನ್ ಚುರುಕಾಗಲಿಕ್ಕೆ ಅದೆಲ್ಲನೂ ಹೆಲ್ಪ್ ಮಾಡೋದು. ಸೊ ನಾನು ಕೊಡ್ತಿದ್ದು ಯಾವುದು ಅಂತ ಅಂದರೆ ಜೀನಿನ ನಾನು ಕೊಡ್ತಾಯಿದ್ದೆ. ಸೊ ನೀವು ಕೂಡ ಕೊಡ್ಬೋದು. ಏನಾದರೂ 6 to 12 months ಒಳಗಡೆ ಇದ್ರಂದರೆ ನೀವು ಆಫ್ಕೋರ್ಸ್ ಒಂದು 2 to 3 spoon, 2 spoons ಅಷ್ಟು, ಫಸ್ಟು 1 ಸ್ಪೂನ್ ಕೊಡಬೇಕು 6 ಮಂತಿಗೆ 1 ಸ್ಪೂನ್ ಕೊಟ್ಟು. ಆ್ಯಂಡ್ ಹೇಗೆ ನಾನು ಪ್ರಿಪೇರ್ ಮಾಡ್ತೀನಿ ಅಂತಂದೇಳಿ ನಾನು ಪ್ರೀವಿಯಸ್ ವ್ಲಾಗ್ಸಲ್ಲೆಲ್ಲ ತೋರಿಸಿದ್ದೀನಿ ನಾನು ಅದು ಜೀನಿನ ಕೊಡೋದನ್ನು ಯಾವ ರೀತಿ ಪ್ರಿಪೇರ್ ಮಾಡಿ ಕೊಡ್ತೀನಿ ಅಂತಂದೇಳಿ. ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ನನ್ನ ಮಗಳಿಗಂತೂ ರಾಗಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಅವಳಿಗೆ ಜೋಳ ಅಷ್ಟೊಂದು ಇಷ್ಟ ಆಗಲ್ಲ. ಅದು ರಾಗಿ ಸಿರಿಧಾನ್ಯಗಳೆಲ್ಲ ಮಿಕ್ಸ್ ಮಾಡಿ ಅದನ್ನು ಪೌಡರ್ ಮಾಡಿರ್ತಾರೆ. ಸೊ ತುಂಬಾ ಪವರ್ಫುಲ್ ಆಗಿರುತ್ತೆ. ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಡೈಜೆಷನ್ ಆಗಲಿಲ್ಲ ಅಂತಂದರೆ, ಸಾರಿ, ಡೈಜೆಷನ್ ಆಗದೆ ಇರೋಂಗೆ ಯಾವುದೇ ರೀತಿ ಅದರಲ್ಲಿ ಐಟಮ್ಸ್ಗಳು ಹಾಕಿರಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನನಗೆ ಏನೋ ಒಂಥರ ನಾವೇ ಮಾಡಿದ್ದೀವೇನೋ ಅಂತ ಅನ್ನೋ ಥರ ಫೀಲ್ ಆಯಿತು. ಸೊ ಅದಕ್ಕೆ ನಾನು ಇವಾಗ 1 ವರ್ಷ ತನಕ ಕೊಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ನನ್ನ ಮಗಳು ಬೇಗ ನಡೆದಿದ್ದು, ಬೇಗ ಮಾತಾಡಿದ್ದು ಅಂತ ನಾನು ಅಂದ್ಕೊತೀನಿ. ಆ್ಯಂಡ್ 50% ಅಷ್ಟೇ. ಇನ್ನು 50% ನಾವು ಏನು ಪ್ರೆಗ್ನೆನ್ಸಿನಲ್ಲಿ ನಾನು ಯಾವ ರೀತಿ ಆಹಾರ ತಿಂತಿದ್ದೆ. ಆ್ಯಂಡ್ ಇವಾಗಲೂ ಕೂಡ ನಾನು ತುಪ್ಪ ಮತ್ತು ಏನು dry fruits powder, dry fruits ಎಲ್ಲನೂ ಕೊಡ್ತೀನಿ. ಸೊ ಅಷ್ಟು ಭಾಳ ಜನ ಹೇಳ್ತಾರೆ ನಿನ್ನ ಮಕ್ಕಳು ತುಂಬಾ ಚುರುಕಿದ್ದಾರೆ ಅಂತಂದೇಳಿ. ಸೊ ಇದೆಲ್ಲ ಕಾರಣ ನಮ್ಮ ಮಕ್ಕಳನ್ನ ಇವಾಗಲಿಂದನೇ ನಮಗೆ ನಾವು ಚಿಕ್ಕದಿದ್ದಾಗಿಂದನೇ ನಾವು ಯಾವ ರೀತಿ ಫುಡ್ನ ಕೊಡ್ತೀವಿ ಅದ್ರ ಮೇಲೆ ನಾವು ಅವರು ದೊಡ್ಡವರಾದ್ಮೇಲೆ ಅದೇ ರೀತಿ ಸ್ಟ್ರಾಂಗ್ ಆಗಿರ್ತಾರೆ. ಸೊ ಇವಾಗಲಿಂದನೇ ಚೆನ್ನಾಗಿರೋ ಆಹಾರ ಕೊಡಬೇಕು. ಯಾವುದೇ ರೀತಿ ಜಂಕ್ ಫುಡ್ ಕೊಡೋದಕ್ಕೆ ಹೋಗಬೇಡಿ. ನಾನು ನನ್ನ ಮಕ್ಕಳಿಗೆ ಎಷ್ಟು ಒಂದು ಶಿಸ್ತು ಇರಬೇಕು, ಸಂಸ್ಕಾರ ಇರಬೇಕು, ನಡವಳಿಕೆ ಚೆನ್ನಾಗಿರಬೇಕು ಆ್ಯಂಡ್ ಎಲ್ಲನೂ ತುಂಬಾ ಇಂಪಾರ್ಟೆಂಟು. ಸೊ ಅಂದರೆ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಬೇಕು. ಇದೆಲ್ಲ ಮಕ್ಕಳಿಗೆ ಕಲಿಸಿದ್ರಂದರೆ ನಾಳೆ ಒಂದು ಒಳ್ಳೆಯ ವ್ಯಕ್ತಿ ಆಗಲಿಕ್ಕೆ ಇವೆಲ್ಲ ಕಾರಣ ಆಗ್ತಾರೆ. ಆ್ಯಂಡ್ ನಾವು ತಂದೆ ತಾಯಿಗಳು ಚೆನ್ನಾಗಿ ಅವ್ರನ್ನ ಏನು ಇದೆಲ್ಲ ಕಲಿಸಿದ್ರಂದರೆ ಮುಂದೆ ನಮಗೂ ಕೂಡ ರೆಸ್ಪೆಕ್ಟ್ಫುಲ್ ಆಗಿರ್ತಾರೆ. ಆ್ಯಂಡ್ ಈ ತುಂಬ ಜನನ ನೋಡಿರ್ತೀರ ನೀವು, ತಂದೆ ತಾಯಿ ಮಕ್ಕಳನ್ನ, ತಂದೆ ತಾಯಿ ಮಾತನ್ನು ಕೇಳದೆ ಇರೋವಂಥದ್ದು. ಬಟ್ ಇವಾಗ ನನ್ನ ಮಕ್ಕಳು ಈಗಲೇ ನನ್ನ ಮಾತನ್ನ ಕೇಳ್ತಾರೆ. ನಮ್ಮ ಮಯು ಅಂತೂ ಸಿಕ್ಕಾಪಟ್ಟೆ ಏನು ಸಂಸ್ಕಾರ ಇರುವಂಥ ಹುಡುಗ ಅಂತಲೇ ಹೇಳ್ಬೋದು. ಇನ್ನೂ ಇವಳಿಗೆ ಗೊತ್ತಾಗಲ್ಲ, ಇವಳು ಕೂಡ ಕಲಿತಾಳೆ, ಇನ್ನೂ ಇವಾಗ ಕಲಿತಾ ಇದ್ದಾಳೆ. ಅವನಷ್ಟು ಆಗಿದ್ಮೇಲೆ ಅವಳು ಕೂಡ ತುಂಬಾ ಚೆನ್ನಾಗಿ ಶಿಸ್ತನ್ನು ಕಲಿತಾಳೆ. ಇವಾಗ ಸ್ವಲ್ಪ ಏನು ಉಬ್ಸೋದು ಜಾಸ್ತಿ ಆಗುತ್ತಲ್ಲ ನಾನು, ಅದಕ್ಕೆ ಸ್ವಲ್ಪ ಏನು ಜಾಸ್ತಿ ಹಠ ಮಾಡ್ತಾಳೆ. ನಾನು ಸಿಟ್ಟು ಬಂದರೆ ಒಂದೊಂದು ಸರಿ ಹೊಡಿತೀನಿ ಅವಳು ಜಾಸ್ತಿ ಹಠ ಮಾಡಿದರೆ. ಬಟ್ ನಾವಿವಾಗ ಹೊಡಿತೀವಂತಂದೇಳಿ ಅವ್ರನ್ನ ನಾವು ಏನು ಹಿಂಸೆ ಕೊಟ್ಟಂಗಲ್ಲ, ಅವ್ರು ನಮಗೆ ಇಷ್ಟ ಇಲ್ಲ ಅಂತನೂ ಅಲ್ಲ. ತುಂಬ ಜನ ಅನ್ಕೊತಾರೆ, ಹೊಡಿತಾರೆ ಅವ್ರ ಮಕ್ಕಳಿಗೆ, ಬರೀ ಹೊಡಿಯೋದೇ ಮಾಡ್ತಾರೆ ಅಂತ ಅನ್ಕೊತಾರಲ್ಲ. ಬಟ್ ಅವರಿಗೆ ಗೊತ್ತಿರಲ್ಲ, ನಾಳೆ ಅವ್ರು ಬಂದು ನಮ್ಮ ಮಕ್ಕಳನ್ನ ನೋಡ್ಕೊಳಲ್ಲ ಅಲ್ವಾ, ನಾವೇ ನೋಡ್ಕೊಳ್ಳೋದು, ನಾವೇ ಬೆಳೆಸೋದು. ನಾಳೆ ಚೆನ್ನಾಗಿ ಬೆಳೆದ್ರಂದ್ರೆ ಅವರೇ ನಮಗೆ ನಾಳೆ ಹೇಳ್ತಾರೆ, ಓ ಎಷ್ಟು ಚೆನ್ನಾಗಿ ಬೆಳೆಸಿದ್ದೀರಲ್ಲ ನಿಮ್ಮ ಮಕ್ಕಳನ್ನ ಅಂತಂದೇಳಿ. ಸೊ ಇದೆಲ್ಲ ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ ಮಕ್ಕಳು ಮೈಂಡಲ್ಲಿ. ನಮ್ಮಮ್ಮಿ ಹೊಡಿತಾರೆ, ಚೆನ್ನಾಗಿರ್ಬೇಕು, ನಾವು ಕರೆಕ್ಟಾಗಿರಬೇಕು ಅಂತಂದೇಳಿ. ಸೊ ಪ್ರೀತಿ ಮಾಡೋ ಟೈಮಲ್ಲಿ ಪ್ರೀತಿ ಮಾಡಬೇಕು, ಏನು, ಕಲಿಸೋ ಟೈಮಲ್ಲಿ ಕಲಿಸ್ಬೇಕು, ಪ್ರೀತಿ ಮಾಡೋ ಟೈಮಲ್ಲಿ ಪ್ರೀತಿ ಮಾಡಬೇಕು. ಸೊ ನಾನು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮಧ್ಯಾಹ್ನಕ್ಕೆ ಇವಾಗ ಸಾಂಬಾರು ಮಾಡಬೇಕು. ಸ್ವಲ್ಪ ಏನಾದರೂ ಬೇಳೆ ಸಾಂಬಾರು ಅಂತ ಮಾಡಿ. ನಾನು ಅಮ್ಮು ಅಷ್ಟೇ ಇರೋದೀಗ. ಮಯು ಅವ್ರ ತಾತ ಮನೆಗೆ ಹೋಗಿದ್ದಾನೆ. ಬೆಳಗ್ಗೆ ಎಲ್ಲ ಸ್ನಾನ ಮಾಡಿಸಿ, ಫ್ರೆಶ್ ಅಪ್ ಮಾಡಿಸಿ, ನಾನು ಸ್ನಾನ ಮಾಡಿ, ಪೂಜೆ ಮಾಡಿ, ಟೊಮೆಟೊ ಬಾತ್ನ ಮಾಡಿ ತಿನ್ಕೊಂಡು, ಸ್ವಲ್ಪ ಅವಳಿಗೆ ಮಲಗಿಸಿ, ನಾನು ಸ್ವಲ್ಪ ರೆಸ್ಟ್ ಮಾಡಿ, ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತಂದೇಳಿ ಮಾಡಿ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನಾದರೂ ಇಷ್ಟ ಆಗಿದೆ, ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದೆ, ಸೊ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲೀಸ್ಗೆ ಕೂಡ ಶೇರ್ ಮಾಡಿ. ಸೊ ನನಗೆ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ, ಬಟ್ ವ್ಯೂಸ್ ಆಗ್ತಾಯಿಲ್ಲ, ಅದೇ ಬೇಜಾರು. It's okay, bad time ಬಂದಮೇಲೆ ಗುಡ್ ಟೈಮ್ ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಒಂದಿನ ಬರುತ್ತೆ. ನಮ್ಮ ಪ್ರಯತ್ನ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬಾರ್ದು ಅಷ್ಟೇ ನನ್ನ ಅನಿಸಿಕೆ. ನಂದು ಒಂದೇ ಒಂದು ವ್ಯೂಸ್ ಇರಲಿ, 1000 ವ್ಯೂಸ್ ಇರಲಿ, 100 ವ್ಯೂಸ್ ಇರಲಿ, ನಾನು ಮಾತ್ರ ವಿಡಿಯೋಸ್ನ ಹಾಕೋದು ಬಿಡೋದಿಲ್ಲ. ಒಂದು ಸ್ವಲ್ಪ ಬ್ರೇಕ್ ಆಗ್ಬೋದು, ಒಂದು 2-3 ಡೇಸ್ ಬ್ರೇಕ್ ಆಗುತ್ತೆ, ಬಟ್ ಆದರೆ ಹಾಕ್ತೀನಿ. ನನಗೂ ಸ್ವಲ್ಪ ಕಂಫರ್ಟ್ ಝೋನ್ ಅಂತ ಅನ್ನೋದಿರುತ್ತಲ್ಲ, ಬಟ್ ಆದರೂ ಪ್ರಯತ್ನ ಮಾಡ್ತೀನಿ. ಇಬ್ಬರು ಮಕ್ಕಳಿರೋದ್ರಿಂದ ಸ್ವಲ್ಪ ಕಷ್ಟನೇ ಆಗುತ್ತೆ, ಬಟ್ ಆದರೆ ಹಾಕ್ತೀನಿ ನಾನು ವಿಡಿಯೋಸ್ನ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಬೇಗ ಬೇಗ ಹೋಗಿ subscribe ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Lots of love.